ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಡಿಸೆಂಬರ್ ಒಂದನೇ ತಾರೀಕು ಕಾರ್ತೀಕ ಮಾಸದ ಅಮಾವಾಸ್ಯೆ ಇದೆ ಸ್ನೇಹಿತರೆ. ಈ ಅಮಾವಾಸ್ಯೆ ಬಹಳ ವಿಶೇಷವಾಗಿದ್ದು ಅಂತ ಹೇಳ್ಬೋದು. ಅಮಾವಾಸ್ಯೆ ಹುಣ್ಣಿಮೆ ಆಗಿರ್ಬೋದು, ಅದರ ಹಿಂದೆ ಮತ್ತೆ ಮುಂದಿನ ಎರಡು ದಿನಗಳಲ್ಲಿ ಹೈ ಎನರ್ಜಿ ಇರುತ್ತೆ. ನಮ್ಮ ಸುತ್ತಮುತ್ತ, ನಮ್ಮಲ್ಲಾಗಿರ್ಬೋದು, ನಮ್ಮ ಸುತ್ತಮುತ್ತ ವಾತಾವರಣದಲ್ಲಾಗಿರ್ಬೋದು ಸ್ನೇಹಿತರೆ. ಈ ವಿಚಾರವನ್ನು ನಾನು ಎಷ್ಟೋ ಸಾರಿ ತಿಳಿಸಿದ್ದೀನಿ. ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ಅದರದ್ದೇ ಆದ ಪ್ರಭಾವ, ವಿಶೇಷತೆ ಮತ್ತು ಮಹತ್ವವಿದೆ ಅಂತ ಹೇಳಿ. ಈ ಸಮಯದಲ್ಲಿ ನಾವು ಮಾಡುವ ಪ್ರಾರ್ಥನೆ ಆಗಿರ್ಬೋದು, ಸಂಕಲ್ಪ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಯಾವುದೇ ಒಂದು ಒಳ್ಳೆಯ ವಿಚಾರದ ನಾವು ಮಾಡ್ತಾ ಇದ್ದೀವಿ ಅಂದರೆ ವಿಚಾರದೊಂದಿಗೆ ಬೆರೆತು ಆ ವಿಚಾರ ಖಂಡಿತ ಫಲ ಕೊಡುತ್ತೆ ಸ್ನೇಹಿತರೆ. ಕೆಟ್ಟದೇ ಆಗಿರ್ಬೋದು, ಒಳ್ಳೆಯದೇ ಆಗಿರ್ಬೋದು. ಅಮಾವಾಸ್ಯೆ ಹುಣ್ಣಿಮೆಗೆ ಕೆಟ್ಟದಕ್ಕೆ ಸಹ ಪ್ರಯೋಗ ಮಾಡ್ಕೊಳ್ತಾರೆ, ಹಾಗೆ ಒಳ್ಳೆಯದಕ್ಕೂ ಕೂಡ ಅಷ್ಟೇ ಪ್ರಮಾಣದಲ್ಲಿ ಇದರ ಪ್ರಯೋಗ ಆಗತ್ತೆ ಸ್ನೇಹಿತರೆ. ಅನೇಕ ರೀತಿಯ ಸಮಸ್ಯೆಗಳಿಂದ ಬಳಲ್ತಾ ಇದ್ದೀವಿ, ಹಾಗೆ ಯಾವುದೋ ಒಂದು ಕೆಲಸದ ಅಪೇಕ್ಷೆಯನ್ನು ಹೊಂದಿದ್ದೀವಿ, ಬಹಳ ದಿನಗಳಿಂದ ಪ್ರಯತ್ನ ಪಡ್ತಾ ಇದ್ದೀವಿ, ಸಂತಾನ ಭಾಗ್ಯಕ್ಕಾಗಿ ಪ್ರಯತ್ನ ಪಡ್ತಾ ಇದ್ದೀವಿ, ಹಾಗೆ ಯಾವುದೋ ಒಂದು ವ್ಯವಹಾರ ಮಾಡಲಿಕ್ಕೆ ನಾವು ಹಂಬಲಿಸ್ತಾ ಇದ್ದೀವಿ, ಇಲ್ಲ ಅನೇಕ ರೀತಿಯ ಸಮಸ್ಯೆಗಳಿಂದ ಪರಿಹಾರಕ್ಕೋಸ್ಕರ ನಾವು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ, ಹಾಗೆ ಶತ್ರು ಬಾಧೆಯಿಂದ ನಿವಾರಣೆ ಹೊಂದಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ, ಇಲ್ಲ ಅನಾರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದ್ದೀವಿ ಅಂದರೆ ಖಂಡಿತ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ಅದು ಅಮಾವಾಸ್ಯೆ ದಿನ ಬೇವಿನ ಮರದ ಬಳಿ. ಬೇವಿನ ಮರಕ್ಕೆ ಅದರದ್ದೇ ಆದ ಶಕ್ತಿ ಇದೆ. ಬಾಬಾರವರಿಗೆ ಇಷ್ಟವಾದ ಪ್ರಿಯವಾದ ಮರ ಬೇವಿನ ಮರವಾಗಿದೆ ಸ್ನೇಹಿತರೆ. ಈ ಬೇವಿನ ಮರ ಕಹಿಯ ಗುಣಗಳನ್ನು ಹೊಂದಿದೆ, ಇಲ್ಲ ಅಂತಲ್ಲ. ಆದರೆ ನಮ್ಮ ಆರೋಗ್ಯಕ್ಕಾಗಿರ್ಬೋದು, ಈ ಪ್ರಕೃತಿಗಾಗಿರ್ಬೋದು ಒಳ್ಳೆಯ ಫಲಗಳನ್ನು ಕೊಡುತ್ತೆ. ಯಾಕಂದರೆ ದೇವಾನುದೇವತೆಗಳ ವಾಸ ಈ ಮರದಲ್ಲಿರುತ್ತೆ ಸ್ನೇಹಿತರೆ. ಹಾಗಾಗಿ ಈ ಅಮಾವಾಸ್ಯೆ ದಿನ ಬೇವಿನ ಮರದ ಬಳಿ ಹೋಗಿ ಈ ಒಂದು ಸಂಕಲ್ಪವನ್ನು ಮಾಡಿಕೊಂಡ್ರೆ ಖಂಡಿತ ನಿಮ್ಮ ಮನಸ್ಸಿನ ಇಚ್ಛೆ ಈಡೇರುತ್ತೆ ಸ್ನೇಹಿತರೆ. ಎಲ್ಲೂ ಸಹ ಅಷ್ಟೇ ಸ್ನೇಹಿತರೆ, ಈ ಬೇವಿನ ಮರದ ಬಳಿ ಬಾಬಾರವರ ಪಾದುಕೆಗಳನ್ನು ಇಟ್ಟಿದ್ದಾರೆ. ಗುರುವಾರ ಶುಕ್ರವಾರ ಇಲ್ಲಿ ಧೂಪವನ್ನು ಬೆಳಗಿಸ್ತಾರೆ, ಹಾಗೆ ದೀಪಗಳನ್ನು ಸಹ ಬೆಳಗಿಸ್ತಾರೆ ಸ್ನೇಹಿತರೆ. ಆವತ್ತಿನ ಎರಡು ದಿನ ಮಾತ್ರ ಇಲ್ಲಿ ಧೂಪವನ್ನು ಹಾಕಲಿಕ್ಕೆ ವಿಶೇಷವಾದ ದಿನ ಅಂತೇಳಿ ಗುರುತಿಸಲಾಗಿದೆ ಸ್ನೇಹಿತರೆ. ಹಾಗಾಗಿ ನಾವು ಕೂಡ ಹೋದಾಗ ಗುರುವಾರ ಆಗಿತ್ತು, ನಾವು ಅಲ್ಲಿ ಧೂಪವನ್ನು ಬೆ ಧೂಪವನ್ನು ಹಾಕಿ ಬಂದಿದ್ವಿ ಸ್ನೇಹಿತರೆ. ಈಗ ಕರೋನಾ ಆದಮೇಲಿಂದ ಅಲ್ಲಿ ಹತ್ತಿರ ಹೋಗಲಿಕ್ಕೆ ಬಿಡೋದಿಲ್ಲ. ಸ್ವಲ್ಪ ಎಲ್ಲ ವ್ಯವಸ್ಥೆ ಆ ಕಡೆ ಈ ಕಡೆ ಆಗಿದೆ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಬದಲಾವಣೆ ಕೂಡ ಆಗಿದೆ ಸ್ನೇಹಿತರೆ. ನಮಗೆ ನಮ್ಮ ಊರುಗಳಲ್ಲಿ ಈ ಅವಕಾಶ ಇದೆ. ನಮ್ಮ ಊರುಗಳಲ್ಲಿ ಯಾವುದಾದ್ರೂ ಮಂದಿರದ ಹತ್ತಿರ ನಾವು ಪೂಜೆಯನ್ನು ಮಾಡ್ತಾನೆ ಇರ್ತೀವಿ ಅಲ್ವಾ ಸ್ನೇಹಿತರೆ. ಯಾಕಂದ್ರೆ ಆ ಬೇವಿನ ಮರ ತುಂಬ ಶಕ್ತಿಯುತವಾದ ಮರ, ಹಾಗೆ ದೇವಾನುದೇವತೆಗಳ ವಾಸವಿದೆ ಅಂತ ಹೇಳಿ ನಾವು ಅಂದ್ಕೊಂಡು ಆ ಬೇವಿನ ಮರವನ್ನು ಪೂಜಿಸ್ತೀವಲ್ವ. ನಾನು ಹಿಂದೆ ಒಂದು ಸಂಕಲ್ಪ ಹೇಳಿದ್ದೆ. ಆ ಸಂಕಲ್ಪದ ಅನುಸಾರವಾಗಿ ಬೇವಿನ ಮರದ ಬಳಿ ಮೂವತ್ತ್ಮೂರು ದಿನ ಸಂಕಲ್ಪ ಮಾಡಿ ಬೇವಿನ ಮರದ ಬಳಿ ದೀಪವನ್ನು ಬೆಳಗಿಸಿದ್ರೆ, ಎರಡು ದೀಪಗಳನ್ನು ಬೆಳಗಿಸಿ ಗಾಯತ್ರಿ ಮಂತ್ರವನ್ನು ಹೇಳಿದರೆ ಮನಸ್ಸಿನ ಇಚ್ಛೆ ಈಡೇರುತ್ತೆ ಅಂತ ಹೇಳಿದೆ ಸ್ನೇಹಿತರೆ. ತುಂಬ ಜನ ಇದರ ಸದುಪಯೋಗವನ್ನು ಪಡ್ಕೊಂಡಿದ್ದಾರೆ. ಹಾಗೆ ನನಗೂ ಕೂಡ ತಿಳಿಸಿದರೆ ಇದರಿಂದ ತುಂಬ ಒಳ್ಳೆಯದಾಗಿದೆ, ಕೆಲಸ ಸಿಕ್ಕಿದೆ, ಮಗು ಆಗಿದೆ, ಹಾಗೆ ಮದುವೆ ಆಗಿದೆ, ಈ ರೀತಿ ಎಲ್ಲ ಹೇಳ್ಕೊಂಡಿದ್ದಾರೆ. ಹಾಗೆ ಅನಾರೋಗ್ಯದ ಸಮಸ್ಯೆ ಕೂಡ ದೂರವಾಗಿದೆ ಅಂತ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಅದೇ ರೀತಿಯ ಮತ್ತೊಂದು ಮಹತ್ತರವಾದ ಸಂಕಲ್ಪದ ಅನುಷ್ಠಾನವನ್ನು ಇವತ್ತು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಬೇವಿನ ಮರ ಮನೆ ಎದುರಿಗಿದ್ರೆ ತುಂಬ ಒಳ್ಳೆಯದು, ಸುತ್ತಮುತ್ತ ಇದ್ರೂ ಕೂಡ ತುಂಬ ಒಳ್ಳೆಯದು. ಅಂದರೆ ನಮ್ಮ ಸುತ್ತಮುತ್ತ ಯಾವುದೇ ರೀತಿ ನಕಾರಾತ್ಮಕತೆ ಬರದ ಹಾಗೆ ಹರಡದಂತೆ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಒಂದು ದೈವಿಕ ಪೂಜನೀಯ ಮರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಇದು ವಿಶೇಷವಾದ ಶಕ್ತಿಯನ್ನು ಹೊಂದಿದೆ. ಹಾಗಾಗಿ ಈ ಕಾರ್ತೀಕ ಅಮಾವಾಸ್ಯೆ ದಿನ ನೀವು ಎರಡು ತುಪ್ಪದ ದೀಪಗಳನ್ನು ತುಪ್ಪದ ದೀಪಗಳನ್ನು ಬೆಳಗಿಸ್ಲಿಕ್ಕೆ ಸಾಧ್ಯ ಆದರೆ ಬೆಳಗಿಸಿದ್ರೆ ಒಳ್ಳೆಯದು, ಇಲ್ಲ ಅಂದವರು ಕೊಬ್ಬರಿ ಎಣ್ಣೆ ದೀಪಗಳನ್ನು ಬೆಳಗಿಸ್ಬೋದು. ಎರಡು ಪುಟ್ಟ ಪುಟ್ಟ ಹಣತೆಗಳಲ್ಲಿ ತಯಾರಿ ಮಾಡ್ಕೊಳ್ರಿ. ಹಾಗೆ ಪೂಜಾ ಸಾಮಗ್ರಿಗಳು ಏನು, ಶುದ್ಧವಾದ ನೀರು, ಸ್ವಲ್ಪ ಹಾಲು ತಗೊಳ್ಬೇಕು, ಹೂವು, ಏನಾದರೂ ಸಿಹಿ ಆದರೂ ಮಾಡ್ಕೊಳ್ಬೋದು, ಇಲ್ಲಾಂದರೆ ಬಾಳೆಹಣ್ಣನ್ನೇ ನೈವೇದ್ಯ ಮಾಡ್ಬೋದು ಸ್ನೇಹಿತರೆ. ಈ ಮರದ ಬಳಿ ಹೋಗಬೇಕು. ಸೊ ಈ ಮರದ ಬಳಿ ಪೂಜೆಯನ್ನು ಮಾಡಬೇಕು ಸ್ನೇಹಿತರೆ. ಅಮಾವಾಸ್ಯೆ ದಿನ ಭಾನುವಾರ ಮಾಡ್ಕೊಳ್ಬೇಕು ಸ್ನೇಹಿತರೆ. ಪ್ರತಿಯೊಬ್ಬರು ಮಾಡ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದಾಗತ್ತೆ. ಹಾಗೆ ನಿಮ್ಮ ಮೇಲಿರುವ ನಕಾರಾತ್ಮಕತೆಯು ದೂರವಾಗುತ್ತೆ, ಕೆಟ್ಟ ದೃಷ್ಟಿ ದೂರವಾಗುತ್ತೆ, ಯಾರೋ ನಿಮಗೆ ಮಾಟ ಮಂತ್ರದ ಪ್ರಯೋಗ ಮಾಡಿದ್ದಾರೆ ಅನ್ನೋ ಭಯ ಇರುತ್ತಲ್ಲ ಅದು ಕೂಡ ದೂರವಾಗುತ್ತೆ, ನಿವಾರಣೆ ಕೂಡ ಆಗುತ್ತೆ ಸ್ನೇಹಿತರೆ. ಈ ಸಂಕಲ್ಪದ ಅನುಷ್ಠಾನವನ್ನು ಮಾಡಿಕೊಂಡ್ರೆ. ವಾರ ಬೆಳಗ್ಗೆ ನೀವು ಬೇಗನೆ ಆರು ಗಂಟೆ ಒಳಗೂ ಮಾಡ್ಕೊಳ್ಬೋದು, ಇಲ್ಲ ಒಂದು ಹತ್ತುವರೆ ಹನ್ನೊಂದು ಗಂಟೆ ಒಳಗೂ ಮಾಡ್ಕೊಳ್ಬೋದು ಸ್ನೇಹಿತರೆ. ಅಭಿಜಿನ್ ಲಗ್ನದಲ್ಲೂ ಮಾಡ್ಕೊಳ್ಬೋದು. ಹಾಗೆ ಸಂಜೆ ಗೋಧೂಳಿ ಲಗ್ನದಲ್ಲಿ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು ಸ್ನೇಹಿತರೆ. ನಿಮಗೆ ಯಾವ ಸಮಯ ಸರಿ ಅನಿಸುತ್ತೋ ಆ ಸಮಯದಲ್ಲಿ ನೋಡಿ ನೀವು ಈ ಪೂಜೆಯನ್ನು ಮಾಡ್ಕೊಳ್ಬೇಕು. ನೀವು ಐದು ಬಣ್ಣದ ದಾರವನ್ನು ತಗೊಳ್ಬೇಕಾಗತ್ತೆ. ಹಳದಿ, ಕೆಂಪು, ಬಿಳಿ, ಹಸಿರು, ಸರಿ ಯಾವುದಾದ್ರೂ ಐದು ಬಣ್ಣ. ಅಂದರೆ ಗ್ರಂಥಿಗೆ ಅಂಗಡಿಯಲ್ಲಿ ಹೋಗಿ ಐ ಐದು ಬಣ್ಣ ಒಟ್ಟಿಗೆ ಸುತ್ತಿರೋ ದಾರವನ್ನು ಕೊಡ್ರಿ ಅಂದರೆ ಕೊಡ್ತಾರೆ ಸ್ನೇಹಿತರೆ. ಆ ದಾರವನ್ನು ತಗೊಳ್ರಿ. ಇಷ್ಟು ತಗೊಂಡು ನೀವು ಪೂಜಾ ಸ್ಥಳಕ್ಕೆ ಹೋಗಬೇಕು. ಅಂದರೆ ಬೇವಿನ ಮರ ಎಲ್ಲಿದೆಯೋ ಆ ಸ್ಥಳಕ್ಕೆ ಹೋಗಿ ನಿಮ್ಮ ಅನುಕೂಲಕ್ಕೆ ದೇವಸ್ಥಾನದ ಬಳಿ ಇರುತ್ತೆ ಹೆಚ್ಚಾಗಿ, ಅಲ್ಲಿ ಹೋಗ್ಬೋದು. ಇಲ್ಲ ಊರಿನ ಮುಖ್ಯ ಒಂದು ಸರ್ಕಲ್ ಅಂತ ಇರುತ್ತಲ್ಲ, ಆ ಸರ್ಕಲಲ್ಲಿ ಕೂಡ ಒಂದು ಬೇವಿನ ಮರವನ್ನು ಪ್ರತಿಷ್ಠಾಪನೆ ಮಾಡಿ ಅದರ ಕೆಳಗಡೆ ನಾಗ ಪ್ರತಿಷ್ಠಾಪನೆ ಈ ಥರದ್ದೆಲ್ಲ ಇಟ್ಟು ಪೂಜೆ ಮಾಡ್ತಾ ಇರ್ತಾರೆ. ಆ ಜಾಗ ಆ ಜಾಗ ಆದರೂ ಪರವಾಗಿಲ್ಲ, ಆಯ್ಕೆ ಮಾಡಿಕೊಡ್ರಿ. ನಾವು ಮಾಡ್ತಾ ಇರೋದು ಒಳ್ಳೆಯ ಉದ್ದೇಶದ ಪೂಜೆ ಅಲ್ವಾ, ಯಾರಿಗೂ ಏನೂ ತೊಂದರೆ ಕೊಡೋದಿಲ್ಲ ಅಲ್ವಾ, ಹಾಗಾಗಿ ಎಲ್ಲ ಒಳ್ಳೆಯದೇ ಆಗುತ್ತೆ ಸ್ನೇಹಿತರೆ. ನೀವು ಬೇವಿನ ಮರಕ್ಕೆ ಮೊದಲು ನೀರನ್ನು ಅರ್ಪಣೆ ಮಾಡಿ, ನಂತರ ಹಾಲನ್ನು ಅರ್ಪಣೆ ಮಾಡಿ, ಅರಿಶಿನ ಕುಂಕುಮವನ್ನು ಹಚ್ಚಿ ಹೂವನ್ನು ಇಟ್ಟು ಬಾಳೆಹಣ್ಣಿನ ನೈವೇದ್ಯವನ್ನು ಮಾಡಿ, ಊದ್ಬತ್ತಿಯನ್ನು ಬೆಳಗಿ, ಕರ್ಪೂರವನ್ನು ಬೆಳಗಿ, ಎರಡು ದೀಪಗಳನ್ನು ಬೆಳಗಿಸಿ, ಐದು ನೀವು ಐದು ಬಣ್ಣದ ದಾರವನ್ನು ತಗೊಂಡೋಗಿರ್ತಾರಲ್ಲ, ಆ ದಾರವನ್ನು ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ಕೋರಿಕೆ ಏನಿದೆಯೋ, ನಿಮ್ಮ ಇಚ್ಛೆ ಏನಿದೆಯೋ, ನಿಮಗೆ ಯಾವುದಾದ್ರೂ ಒಂದು ಆಸೆ ಈಡೇರಬೇಕು ಅಂತ ಇರುತ್ತಲ್ಲ, ಕೆಲಸದ ವಿಚಾರದ್ದೇ, ಮದುವೆಯ ವಿಚಾರದ್ದಾಗಿರ್ಬೋದು, ಇಲ್ಲ ಇನ್ಯಾವುದೇ ಒಂದು ನಿಮ್ಮ ಮನಸ್ಸಿನಲ್ಲಿ ಒಂದು ಒಳ್ಳೆಯ ಒಳ್ಳೆಯ ಸಂಕಲ್ಪ ಇರುತ್ತಲ್ಲ, ಆ ವಿಚಾರವನ್ನು ಆ ಮರದ ಬಳಿ ಕುಳಿತು ಆ ದಾರವನ್ನು ಕೈಯಲ್ಲಿ ಹಿಡ್ಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಆ ಮರಕ್ಕೆ ಮೂರು ಸಾರಿ ಸುತ್ತಿ ಆ ದಾರವನ್ನು ಕಟ್ಟಬೇಕು ಸ್ನೇಹಿತರೆ. ಅಂದರೆ ನಾವು ಒಂದು ಸಾರಿ ಸುತ್ತುತ್ತೀವಿ, ಒಂದು ಸಾರಿ ಆಗುತ್ತೆ, ಎರಡು ಸಾರಿ ಎರಡು ಸಾರಿ, ಮೂರು ಸಾರಿ ಮೂರು ಸಾರಿ, ಈ ರೀತಿ ಸುತ್ತಿ ನಂತರ ನಂತರ ಮತ್ತೊಮ್ಮೆ ನೀವು ನಮಸ್ಕಾರ ಮಾಡಿಕೊಂಡು ಒಮ್ಮೆ ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲವನ್ನ ಆ ಗಿಡದ ಬಳಿ ಕೂತ್ಕೊಂಡು ಹೇಳ್ಕೊಳ್ಬೇಕು. ಎಲ್ಲ ನಿಮಗೇನೆಲ್ಲ ಸಮಸ್ಯೆ ಆಗ್ತಾಯಿದೆ, ಯಾರೆಲ್ಲ ನಿಮಗೆ ಸಮಸ್ಯೆ ಉಂಟು ಮಾಡ್ತಾಯಿದ್ದಾರೆ, ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇದ್ದಾವೆ, ಅವೆಲ್ಲವೂ ಪರಿಹಾರ ಆಗಲಿ, ನಮ್ಮನ್ನು ಅನುಗ್ರಹಿಸು, ಆಶೀರ್ವದಿಸು ಅಂತೇಳಿ ಆ ಬೇವಿನ ಮರದ ಹತ್ರ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಗಾಯತ್ರಿ ಮಂತ್ರವನ್ನು, ಸಾಯಿ ಗಾಯತ್ರಿ ಮಂತ್ರವನ್ನು ಹನ್ನೊಂದು ಬಾರಿ ಹೇಳ್ತಾ ಹನ್ನೊಂದು ಪ್ರದಕ್ಷಿಣೆಗಳನ್ನು ಹಾಕಿ ನಮಸ್ಕಾರ ಮಾಡಿಕೊಂಡು ಮನೆಗೆ ಬರಬೇಕು ಸ್ನೇಹಿತರೆ. ಸಾಯಿ ಗಾಯತ್ರಿ ಮಂತ್ರ ಹೇಳಿದ್ದೀನಿ ಗೊತ್ತಲ್ವಾ, ಆದರೂ ಇನ್ನೊಂದು ಸರಿ ಹೇಳ್ತೀನಿ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯ ತನ್ನುವ ಸಾಯಿ ಸಾಯಿ ಗಾಯತ್ರಿ ಮಂತ್ರವನ್ನು ಹನ್ನೊಂದು ಬಾರಿ ಹೇಳ್ಕೊಳ್ಬೇಕು. ನೀವು ಸಂಜೆ ಆದರೂ ಮಾಡಿರಿ, ಇಲ್ಲ ಬೆಳಗ್ಗೆ ಆದರೂ ಮಾಡಿರಿ. ಈ ರೀತಿ ಈ ಅಮಾವಾಸ್ಯೆಯಿಂದ ನೀವು ಒಂದು ಐದು ಅಮಾವಾಸ್ಯೆ ಮಾಡಬೇಕು ಸ್ನೇಹಿತರೆ. ಪ್ರತಿ ಅಮಾವಾಸ್ಯೆಗೆ ಮಾತ್ರ ಹೋಗಿ ನೀವು ಈ ರೀತಿ ಪೂಜೆಯನ್ನು ಮಾಡ್ಕೊಂಡು ಬರ್ರಿ. ಐದು ಅಮಾವಾಸ್ಯೆಗಳ ಕಾಲ ನಾನು ನನ್ನ ಇಚ್ಛೆಯನ್ನು ಈಡೇರಿಸ್ಕೊಳ್ಳಿಕ್ಕೆ, ನನ್ನ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ದೃಢವಾದ ಸಂಕಲ್ಪವನ್ನು ಮಾಡ್ತಾ ಇದ್ದೀನಿ ಅಂತೇಳಿ ನಿಮ್ಮ ಮನಸ್ಸಲ್ಲೇ ಒಂದು ದೃಢವಾದ ಸಂಕಲ್ಪವನ್ನು ಮಾಡಿಕೊಂಡು ಈ ರೀತಿಯಾಗಿ ನೀವು ಪೂಜೆಯನ್ನು ಮಾಡಿಕೊಂಡು ಬನ್ನಿರಿ. ಐದು ಅಮಾವಾಸ್ಯೆಗಳೊಳಗೆ ನೀವು ಅಂದ್ಕೊಂಡಿರೋ ಕೆಲಸ ಆಗತ್ತೆ ಸ್ನೇಹಿತರೆ. ಯಾವುದೇ ಕೆಲಸ ಆಗಿರ್ಬೋದು, ಖಂಡಿತ ಆಗತ್ತೆ. ದೃಢ ವಿಶ್ವಾಸದ ಯಾಚನೆ ಇರಲಿ, ಗುರುವಿನಲ್ಲಿ ಶ್ರದ್ಧಾಪೂರ್ವಕವಾದ ಸಮರ್ಪಣೆ ಇರಲಿ. ಆ ಮರದಲ್ಲಿ ಕೂಡ ಪಾರ್ವತಿ, ಲಕ್ಷ್ಮಿ, ಸರಸ್ವತಿ ಮೂರು ಜನ ವಾಸ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ನೀವು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಮಕ್ಕಳ ಏಳಿಗೆಗಾಗಿರ್ಬೋದು, ಮಕ್ಕಳ ಆರೋಗ್ಯಕ್ಕಾಗಿರ್ಬೋದು, ಮಕ್ಕಳ ಒಳಿತಿಗಾಗಿರ್ಬೋದು, ಇಲ್ಲ ನನ್ನ ಮಕ್ಕಳು ಅಡ್ಡದಾರಿ ಹಿಡಿದರೆ ಸರಿದಾರಿಗೆ ಬರಬೇಕು ಅನ್ನೋರು ಕೂಡ ಈ ಸಂಕಲ್ಪವನ್ನು ಮಾಡಿಕೊಂಡು ಅವ್ರ ಹೆಸರಲ್ಲಿ ನೀವು ಐದು ಅಮಾವಾಸ್ಯೆ ಪೂಜೆಯನ್ನು ಮಾಡ್ಕೊಂಡು ಬರ್ಬೋದು. ಸರಸ್ವತಿಯ ಅನುಗ್ರಹ ಆಶೀರ್ವಾದ ಆಗತ್ತೆ. ಹಾಗೆ ಪಾರ್ವತಿ ಕೂಡ ಈ ಮರದಲ್ಲಿ ವಾಸ ಆಗಿರೋದ್ರಿಂದ ನೀವು ಮದುವೆಯ ಯೋಗ ಬೇಕು ಅಂದರು ಮತ್ತು ಸಂತಾನ ಯೋಗ ಬೇಕು ಅಂದರೂ ಕೂಡ ಗುರುವಿನ ಜೊತೆ ಪಾರ್ವತಿ ದೇವಿಯ ಸ್ಮರಣೆಯನ್ನು ಮಾಡಿಕೊಂಡು ಕೂಡ ಈ ಮರವನ್ನು ಪೂಜಿಸಿ ಬರ್ಬೋದು. ಐ ಐದು ಅಮಾವಾಸ್ಯೆಗಳೊಳಗೆ ನಿಮ್ಮ ಇಚ್ಛೆ ಈಡೇರುತ್ತೆ. ಹಾಗೆ ಹಣಕಾಸಿನ ಸಮಸ್ಯೆ ಇರುತ್ತೆ, ಕೆಲಸದಲ್ಲಿ ಅಡೆತಡೆ ಬರ್ತಾ ಇದೆ, ಯಾವುದೇ ಕೆಲಸ ಮಾಡೋಕ್ಕೆ ಹೊರಟರು ಕೆಲಸದಲ್ಲಿ ನಮಗೆ ಏಳಿಗೆ ಆಗ್ತಾ ಇಲ್ಲ, ಆರ್ಥಿಕ ಸಮಸ್ಯೆ ಕಾಡ್ತಾ ಇದೆ, ಹಣದ ಸಮಸ್ಯೆ ಅತಿಯಾಗಿ ಕಾಡ್ತಾ ಇದೆ, ಈ ರೀತಿಯೆಲ್ಲ ಹಣಕ್ಕೆ ಸಂಬಂಧಿ ಸಂಬಂಧಿಸಿದ ಕೊರತೆಗಳಿದ್ದರೆ, ಹಾಗೆ ಮನೆಯಲ್ಲಿ ಏನೋ ಕಿರಿಕಿರಿ ಆಗ್ತಾ ಇದೆ, ತುಂಬ ಸಮಸ್ಯೆ ಆಗ್ತಾ ಇದೆ, ಅನಾರೋಗ್ಯದ ಸಮಸ್ಯೆ ಕಾಡ್ತಾ ಇದೆ, ವ್ಯಾಪಾರಕ್ಕೆ ಸಂಬಂಧಿಸಿದ ಸಮಸ್ಯೆಗಳಾಗಿರ್ಬೋದು, ಇದನ್ನು ಕೂಡ ಸರಿ ಮಾಡ್ಕೊಳ್ಳಿಕ್ಕೆ ಆ ಮರದಲ್ಲಿ ಮಹಾಲಕ್ಷ್ಮಿ ಕೂಡ ವಾಸವಾಗಿರ್ತಾಳೆ. ಹಾಗಾಗಿ ಆ ದೇವಿಯನ್ನು ಗುರುವಿನೊಂದಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ರೀತಿ ಪರಿಹಾರವನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಪಾರ್ವತೀ ದೇವಿಯ ಪ್ರತಿರೂಪವೇ ಮಹಾಕಾಳಿ ಅಲ್ವಾ. ಹಾಗಾಗಿ ನಮಗೆ ಯಾವುದೇ ರೀತಿ ಶತ್ರು ಬಾಧೆಗಳು ಉಂಟಾಗ್ತಾ ಇದೆ, ಹಾಗೆ ನಮಗೆ ಯಾರೋ ಶತ್ರುಗಳು ತುಂಬ ಕಾಟ ಕೊಡ್ತಾ ಇದ್ದಾರೆ, ಹಿಂಸೆ ಮಾಡ್ತಾ ಇದ್ದಾರೆ, ಅನಗತ್ಯವಾಗಿ ನಮ್ಮ ಜೀವನದಲ್ಲಿ ಪ್ರವೇಶ ಮಾಡಿ ನಮಗೆ ತುಂಬ ಹಿಂಸೆಯನ್ನು ಕೊಡ್ತಾ ಇದ್ದಾರೆ ಅಂದವರು, ಇಲ್ಲ ಅನಾರೋಗ್ಯದ ಸಮಸ್ಯೆ ಹೆಚ್ಚಾಗ್ತಾ ಇದೆ, ಆಸ್ಪತ್ರೆಗೆ ಹೋದಾಗ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ, ಆದರೂ ಕೂಡ ಮನೆಗೆ ಬಂದಾಗ ಏನೋ ಒಂಥರ ಕಿರಿಕಿರಿಯಾಗಿ ಅನಾರೋಗ್ಯದ ಸಮಸ್ಯೆ ಆವರಿಸ್ತಾ ಇದೆ, ಏನೋ ಮೈಕೈಯೆಲ್ಲ ನೋವು, ಕೈ ಕಾಲೆಲ್ಲ ಇದ್ದಕ್ಕಿದ್ದ ಹಾಗೆ ಸೆಳೆತ ಉಂಟಾಗ್ತಾ ಇದೆ, ಏನೋ ಮೈಯೆಲ್ಲ ಏನೋ ಮೈಯೆಲ್ಲ ಒಂದು ರೀತಿ ಭಾರ ಅನ್ನಿಸ್ತಾ ಇದೆ ಅಂದರು ಖಂಡಿತವಾಗಿಯೂ ಈ ಪೂಜೆಯನ್ನು ಐದು ಅಮಾವಾಸ್ಯೆಗಳ ತನಕ ಮಾಡಿಕೊಡ್ರಿ. ನಿಮ್ಮಲ್ಲಿರುವ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಸ್ನೇಹಿತರೆ. ನೀವು ಈ ಅಮಾವಾಸ್ಯೆ ದಿನ ಸ್ನಾನ ಮಾಡಬೇಕಾದ್ರೆ ಸ್ನಾನ ಮಾಡುವ ನೀರಿಗೆ ಚಿಟಿಕೆ ಕರ್ಪೂರ, ಚಿಟಿಕೆ ಅರಿಶಿನವನ್ನು ಬೆರೆಸಿ ಸ್ನಾನವನ್ನು ಮಾಡಬೇಕು. ಅದನ್ನು ನೆನ್ಪಿಟ್ಕೊಳ್ರಿ. ಮಾತ್ರ ಬೇವಿನ ಸೊಪ್ಪು ಸಿಕ್ಕರೆ ಒಂದೆರಡು ಬೇವಿನ ಎಲೆಗಳನ್ನು ಕೂಡ ನೀವು ಆ ಸ್ನಾನದ ನೀರಿಗೆ ಬೆರೆಸ್ಕೊಂಡು ಸ್ನಾನ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಒಳ್ಳೆಯ ಪರಿಣಾಮಗಳನ್ನು ನೀವು ಕಾಣ್ತೀರಾ. ಹಾಗೆ ದೋಷಗಳು ನಿವಾರಣೆ ಆಗ್ತವೆ, ಹಾಗೆ ನಿಮ್ಮ ದೇಹದಲ್ಲಿರುವ ಅನೇಕ ರೀತಿಯ ಬಾಧೆಗಳು ಕೂಡ ನಿವಾರಣೆ ಆಗ್ತವೆ ಸ್ನೇಹಿತರೆ. ಮನೆಯಲ್ಲೂ ಕೂಡ ಶಾಂತಿ ನೆಮ್ಮದಿ ನೆಲೆಸುತ್ತೆ. ಹೀಗೆ ಈ ಪರಿಹಾರವನ್ನು ಮಾಡಿಕೊಡ್ರಿ ಸ್ನೇಹಿತರೆ. ಅದು ಕೂಡ ಅಮಾವಾಸ್ಯೆ ದಿನ. ಈ ಅಮಾವಾಸ್ಯೆಗೆ ಶುರು ಮಾಡಬೇಕು. ಇಲ್ಲಿಂದ ಐದು ಅಮಾವಾಸ್ಯೆಗಳ ತನಕ ನೀವು ಮಾಡ್ಕೊಳ್ಬೇಕು. ಪ್ರತಿ ಅಮಾವಾಸ್ಯೆಗೂ ನೀವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಒಳಿತುಂಟಾಗತ್ತೆ. ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗೋದ್ರ ಜೊತೆಗೆ ನಿಮ್ಮ ಜೀವನ ಕೂಡ ನೀವು ಅಂದ್ಕೊಂಡ ರೀತಿಯಲ್ಲೇ ಒಳ್ಳೆ ರೀತಿಯಲ್ಲಿ ಬದಲಾಗತ್ತೆ ಸ್ನೇಹಿತರೆ. ಗುರುವಿನಲ್ಲಿ ಸಮರ್ಪಣೆಯಾಗ್ರಿ, ಖಂಡಿತವಾಗಿಯೂ ಬಾಬಾ ನಿಮ್ಮ ಇಚ್ಛೆಯನ್ನು ಈಡೇರಿಸ್ತಾರೆ. ಬಾಬಾ ಬೇವಿನ ಮರದ ಕೆಳಗೆ ಯಾವಾಗಲೂ ಇರ್ತಾರೆ ಸ್ನೇಹಿತರೆ. ಹಾಗಾಗಿ ಬಾಬಾರವರನ್ನ ಸ್ಮರಣೆಯನ್ನು ಮಾಡಿಕೊಂಡು, ದೇವಿಯರನ್ನು ಕೂಡ ಸ್ಮರಣೆಯನ್ನು ಮಾಡಿಕೊಂಡು ಈ ರೀತಿ ದೀಪವನ್ನು ಬೆಳಗಿಸಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಹಾಗೆ ಐದು ಬಣ್ಣದ ದಾರವನ್ನು ನಿಮ್ಮ ಮನಸ್ಸಿನ ಒಂದು ಇಚ್ಛೆ ಈಡೇರ್ಲಿಕ್ಕೋಸ್ಕರ ಸಂಕಲ್ಪ ಮಾಡಿಕೊಂಡು ಆ ಸುತ್ತು ಆ ಮರಕ್ಕೆ ಕಟ್ಟಬೇಕು ಸ್ನೇಹಿತರೆ. ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಖಂಡಿತ ಒಳ್ಳೆಯದಾಗತ್ತೆ ಸ್ನೇಹಿತರೆ. ನಾನು ಕೂಡ ಈ ಸೇವೆಯನ್ನು ಮಾಡಿದ್ದೀನಿ, ಫಲವನ್ನು ಕೂಡ ಕಂಡಿದ್ದೀನಿ. ಹಾಗಾಗಿ ನಿಮಗೆ ತಿಳಿ, ಮನುಷ್ಯರು ಅಂದಮೇಲೆ ಒಂದಲ್ಲ ಒಂದು ರೀತಿ ಸಮಸ್ಯೆಗಳು ನಮ್ಮನ್ನು ಕಾಡ್ತಾನೆ ಇರ್ತಾವಲ್ವ. ಎಲ್ಲೇ ಹೋದ್ರೂ ನಾವು ಈ ಸಮಸ್ಯೆಗಳನ್ನು ಹೊತ್ತು ಎಲ್ಲೇ ಹೋದರೂ ಹಣವನ್ನು ಕೇಳ್ತಾರೆ. ಹಣವನ್ನು ಕೇಳುವ ಮನುಷ್ಯರಿಗಿಂತ ಭಕ್ತಿಯ ಸಮರ್ಪಣೆಗೆ ಒಲಿಯುವ ಆ ಭಗವಂತನನ್ನು ನಾವು ಆರಾಧನೆಯನ್ನು ಮಾಡಿದರೆ, ನಂಬಿಕೆ ಇಟ್ಟು ಅವನಲ್ಲಿ ಶರಣಾದರೆ ಖಂಡಿತವಾಗಿಯೂ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗತ್ತೆ ಸ್ನೇಹಿತರೆ. ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇಷ್ಟ ಆದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.